ಹೆಚ್ಚು ಮಾದಿಗರಿರ್ತಕ್ಕಂಥ ಕ್ಷ ಭಾಗಗಳಲ್ಲಿ ಯಾಕೆ ಅವರು ಇಲ್ಲ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮೀಸಲಾತಿ ಕೊಟ್ಟಿದ್ದರು ಅಸ್ಪೃಶ್ಯರಿಗೆ ಸ್ಪೃಶ್ಯರಿಗೆ ಅಲ್ಲ ಅನೇಕ ವರ್ಷಗಳಿಂದ ನಾನು ಮಾದಿಗ ಸಂಘಟನೆಯ ಮುಖಾಂತರ ನನ್ನ ಐಡೆಂಟಿಟಿ ಮಾಡಿರೋದು ರಾಜಕಾರಣಿಗಳು ರಾಜಕೀಯ ಪಕ್ಷಗಳು ಮಾದಿಗರ ಮಗ ಅಂತೇನೆ ನಾನು ಅದಕ್ಕೆ ಬದ್ಧತೆ ಇರೋದ್ರಿಂದ ಪ್ರತಿ ಪ್ರತಿ ಜಿಲ್ಲೆಯ ರಾಜ್ಯದ ಎಲ್ಲ ಕಡೆ ಓಡಾಡಿ ಈ ಸಮಾಜಕ್ಕೆ ನ್ಯಾಯ ಸಿಗಬೇಕು ಹೋರಾಟ ಮಾಡೋದ್ರಿಂದ ಮಾದಿಗ ಮತ್ತು ಉಪಜಾತಿಗಳು ಮಾದಿಗ ಅಂತ ಬಸ್ ಹೇಳಿ ವಿಶೇಷವಾದ ಮನವಿಯನ್ನು ಮಾಡ್ತೇನೆ ಈ ಜಿಲ್ಲೆಯ ಚಿಕ್ಕಳು ಜಿಲ್ಲೆಯ ನನ್ನ ಮಹಾನಾಯಕರು ಹಳ್ಳಿಗೆ ಹಳ್ಳಿಗೆ ಹೋಗಬೇಕು ಈ ದಿಕ್ಕಿನಲ್ಲಿ ತಮ್ಮ ಚುನಾಯಿತ ಸದಸ್ಯರು ತಮ್ಮ ಯುಗೋಜನ ಬಿಡಬೇಕು ಪ್ರತಿ ಮನೆಯಲ್ಲೂ ಹೋಗಿ ಕುತ್ಕೊಬೇಕು ದಯವಿಟ್ಟು ತಮ್ಮ ಮೂಲ ಜಾತಿಯನ್ನು ಹೇಳಿ ಬರೆಸಿ ಭವಿಷ್ಯದ ದಿನಗಳಲ್ಲಿ ರಾಜ್ಯದ ಸಂಪತ್ತು ರಾಜ್ಯದ ಯೋಜನೆಗಳಲ್ಲಿ ರಾಜ್ಯದ ಬಜೆಟ್ ಇರ್ಬೋದು ಅಥವಾ ಉದ್ಯೋಗಗಳಿರ್ಬೋದು ಎಲ್ಲ ವಿಚಾರಗಳಲ್ಲಿ ಮೊದಲು ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟ್ ಯಾವುದೇ ಮೀಸಲಾತಿ ಬ್ಯಾಕ್ವರ್ಡ್ನೆಸ್ ಮೇಲೆ ಆಗಬೇಕು ಬ್ಯಾಕ್ವರ್ಡ್ನೆಸ್ ದಕ್ಷಿಣ ಭಾರತದ ಯಾವುದೇ ಕಮಿಷನ್ ರಿಪೋರ್ಟ್ಸ್ಗಳನ್ನು ಆಯೋಗಗಳ ವರದಿಗಳನ್ನು ನೋಡಿದರೆ ದಕ್ಷಿಣ ಭಾರತದ ಮಾದಿಗರ ಸಮುದಾಯ ಶಿಕ್ಷಣದಲ್ಲಿ ಡ್ರಾಪೌಟಿನ ಸಂಖ್ಯೆ ಡ್ರಾಪ್ಔಟ್ನ ಡೇಟಾ ಎಲ್ಲ ಜಾತಿಗಳಿಗಿಂತ ಹೆಚ್ಚಿದೆ ಡ್ರಾಪ್ಔಟ್ಸ್ ಹೆಚ್ಚಿರ್ತಕ್ಕಂಥ ಮಾದರು ಶಿಕ್ಷಣ ಪಡೆಯೋಕ್ಕಾಗೋದಿಲ್ಲ ದಕ್ಷಿಣ ಭಾರತ ಯಾವುದೇ ಆಯೋಗ ಆ್ಯಂಡ್ ದಿ ಆಲ್ ದಿ ಕಾರ್ಪೊರೇಷನ್ಸ್ ಆ್ಯಂಡ್ ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ಸ್ ಕೋಆಪ್ರೇಟಿವ್ ಇನ್ಸ್ಟಿಟ್ಯೂಷನ್ಸ್ ಜಿಲ್ಲಾ ಪಂಚಾಯಿತಿ ಆಮೇಲೆ ಲೋಕಲ್ ಬಾಡೀಸ್ ಸ್ಟಿಲ್ ದೇ ಆರ್ ನಾಟ್ ಕೋಪರೇಟಿಂಗ್ ಟು ದಿ ಆಯೋಗ ಆಯೋಗಕ್ಕೆ ಸಹಕಾರನೇ ಇಲ್ಲ ಈಗ ನಂದು ಅಪೇಕ್ಷೆ ಇದೆ ಕೋಟ ಅಪೇಕ್ಷೆ ಇದೆ ಇಪ್ಪತ್ತೈದು ವರ್ಷಗಳಿಂದ ಯಾವ ಜಿಲ್ಲೆಯಲ್ಲಿ ಹೆಚ್ಚು ಮಾದರಿರ್ತಕ್ಕಂಥ ಭಾಗಗಳಲ್ಲಿ ಯಾಕೆ ಅವರು ಇಲ್ಲ ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಟಿಕೆಟನ್ನೇ ಅನೇಕ ರಾಜಕೀಯ ಪಕ್ಷಗಳು ಇಲ್ಲ ಈ ಇಪ್ಪತ್ತೈದು ವರ್ಷಗಳ ಮೂವತ್ತು ವರ್ಷ ಮಾಹಿತಿನೂ ಬೇಕಲ್ವಾ ರಾಜಕೀಯ ಪ್ರಾತಿನಿಧ್ಯ ಈ ಜನಾಂಗಕ್ಕೆ ಯಾಕೆ ಇಲ್ಲ ಅದಕ್ಕೆ ಕಾರಣ ಏನು ರಾಜಕೀಯ ಪ್ರಾತಿನಿಧ್ಯ ಇಲ್ಲ ಸರ್ಕಾರದ ಯೋಜನೆಗಳು ನಮ್ಮ ಮನೆಗೆ ಬಾಗಿಲತ್ತ ಬರೋದಿಲ್ಲ ಈ ವರ್ತನು ಅವ್ರಿಗೆ ಅವಶ್ಯಕತೆ ಇಲ್ಲ ಅಂತ ಒಯ್ಗೆ ಅಂತ ಹೇಳ್ತಾರೆ ಏ ಎರಡು ಮೂರು ವರ್ಷದಿಂದ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ನಡೆದಿಲ್ಲ ನಾನು ನಿನ್ನೆ ಮನೆದು ಕೇಳಿಲ್ಲ ಆಫ್ ಮೂವತ್ತು ವರ್ಷದ ಪಡೀರಿ ನಾಲ್ಕು ದಶಕದ ಪಡೀರಿ ನೀವು ಎಪ್ಪತ್ತಾರರಿಂದ ಒಳಮೆ ಇಷ್ಟಾದ ಕೆಲವು ಗೊಂದಲಗಳು ಸ್ಟಾರ್ಟ್ ಆಗಿದ್ದು ಅಂಟೇಜಬಲ್ಸನ್ನು ಒಳಗೆ ಮೀಸಲಾತಿಗೆ ಸೇರಿಸಿದಾಗ ಈ ರಾಜ್ಯದ ಯಾವುದೇ ದಲಿತ ಸಂಘಟನೆ ಯಾವುದೇ ಶಾಸಕ ಯಾವುದೇ ಮಂತ್ರಿ ಪ್ರತಿಭಟನೆ ಮಾಡಲಿಲ್ಲ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮೀಸಲಾತಿ ಕೊಟ್ಟಿದ್ದು ಅಸ್ಪೃಶ್ಯರಿಗೆ ಅಲ್ಲ ಅದನ್ನು ಪ್ರತಿಭಟನೆ ಮಾಡಲಿಲ್ಲ ಆವತ್ತು ಸ್ವೀಕಾರ ಮಾಡ್ಕೊಂಡೆ ಇವತ್ತು ಸವಾರಿ ಇದ್ದಾರೆ ಆಯೋಗದ ಅಧ್ಯಕ್ಷರು ರಿಕ್ರೂಟ್ಮೆಂಟ್ಗಳಲ್ಲಿ ಡೇಟಾ ಪಡಿಬೇಕು ರಿಕ್ರೂಟ್ಮೆಂಟ ಡೇಟಾ ಕೇವಲ ನಿಮ್ಮ ಸರ್ಕಾರ ಕೆ ಪಿ ಎಸ್ ಸಿ ಅಲ್ಲ ಎಲ್ಲ ಇಲಾಖೆಗಳಲ್ಲಿ ಎಲ್ಲ ಕಾರ್ಪೊರೇಷನ್ಗಳಲ್ಲಿ ಎಲ್ಲ ನಿಗಮಗಳಲ್ಲಿ ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಅದು ಪುರಸಭೆ ಇರ್ಬೋದು ನಗರಸಭೆ ಇರ್ಬೋದು ಜಿಲ್ಲಾ ಪಂಚಾಯತ್ ಇರ್ಬೋದು ಎಲ್ಲ ಕೋಆಪ್ರೇಟಿವ್ ಸೆಕ್ಟರ್ಗಳಲ್ಲಿ ಇನ್ಕ್ಲೂಡಿಂಗ್ ಡೈರಿ ಎಲ್ಲ ಮಾಹಿತಿಯನ್ನು ಪಡೆದು ಸರ್ಕಾರಕ್ಕೆ ಕೊಟ್ಟಾಗ ನಮ್ಮ ಪರ್ಸೆಂಟೇಜ್ ಎಷ್ಟು ಕೊಡಬೇಕು ಯಾಕೆ ಎಪ್ಪತ್ತೈದು ವರ್ಷದ ಈ ದೇಶದ ಆಡಳಿತದಲ್ಲಿ ಈ ಸಮಾಜಕ್ಕೆ ಸರ್ಕಾರಿ ಯೋಜನೆ ಇಷ್ಟು ಕೆಳ ಹಂತದಲ್ಲಿ ತಲುಪಿದೆ ಒಂದು ವಿಶೇಷವಾದಂಥ ಸೌಲಭ್ಯವನ್ನು ಕೊಡುವ ಅಧಿಕಾರ ಡಾಕ್ಟರ್ ಅಂಬೇಡ್ಕರ್ದವರು ಸಿಕ್ಸ್ಟೀನ್ ಸೆವೆಂಟೀನಲ್ಲಿ ಹೇಳಿದಾರಲ್ವ ಹೇಳಿದ್ದನ್ನು ಅದ್ರ ಬಗ್ಗೆ ಟಚ್ ಮಾಡಕ್ಕೆ ಹೋಗಿ ನೀವಲ್ಲ ಈ ದಿಕ್ಕ ನನ್ನ ಗನ್ಮನ